ಇದ್ದೀರಾ Guarantee News, ನಾನು ಶ್ರುತಿ. ಗ್ಯಾರಂಟಿಯ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಬಳ್ಳಾರಿ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬಾತನ ಜೀವ ಹೋಗಿದೆ. ಇದೇ ವಿಚಾರ ಇಟ್ಕೊಂಡು Politics ಮಾಡಬೇಕು, ಇದೇ ಅಸ್ತ್ರವನ್ನ ಬಳಕೆ ಮಾಡ್ಕೊಳ್ಬೇಕು ಅಂತ ರೆಡ್ಡಿ ಬ್ರದರ್ಸ್ ಮಾತ್ರ ಅಲ್ಲ, ಇಡೀ ಬಿಜೆಪಿ ಪಾಳೆಯ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಹಂಗಾದ್ರೆ ಆ ಪ್ಲಾನ್ ಪ್ರಕಾರ ಯಾವ ರೀತಿ ಹೋರಾಟ ಆಗುತ್ತೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಈ ಹಿಂದೆ ಪಾದಯಾತ್ರೆ ಮಾಡಿದ್ರಲ್ಲ ಕಾಂಗ್ರೆಸ್ ನಾಯಕರು, ಅದಕ್ಕೆ ಠಕ್ಕರ್ ಕೊಡುವಲ್ಲಿ ನಾವು ಕೂಡ ಪಾದಯಾತ್ರೆ ಮಾಡೋಣ ಅಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರಂತೆ ಕೇಸರಿ ನಾಯಕರು. ಬಳ್ಳಾರಿ ಬ್ಯಾನರ್ ವಿಚಾರದಿಂದ ಹಿಡ್ಕೊಂಡು ಆಗಿರುವ ಸಂಘರ್ಷ ಒಂದು ನೆನಪಿರ್ಲಿ, ಒಬ್ಬನ ಜೀವ ಹೋಗಿದೆ, ಇದ್ಯಾವುದು ಕೂಡ ಲೆಕ್ಕಕ್ಕಿಲ್ಲ, ಇದರ ಲಾಭ ಪಡೆದುಕೊಳ್ಳಬೇಕು ಅನ್ನುವಂಥ ತಯಾರಿಗಳಾಗ್ತಾ ಇದೆ. ಗಣಿನಾಡು ಬಳ್ಳಾರಿಯಲ್ಲಿ ಹೆಚ್ಚಾಗ್ತಾ ಇದೆ Politics. ರಾಜ್ಯ ಸರ್ಕಾರಕ್ಕೆ ಎದುರೇಟು ಕೊಡೋದಕ್ಕೆ ವಿರೋಧ ಪಕ್ಷ ಪ್ಲಾನ್ ರೂಪಿಸಿದೆ. ಗಣಿನಾಡು ಬಳ್ಳಾರಿಯಲ್ಲಿ ಹೆಚ್ಚಾಗ್ತಾ ಇದೆ ಮರ್ಡರ್ Politics. ರಾಜ್ಯ ಸರ್ಕಾರಕ್ಕೆ ಎದುರೇಟು ಕೊಡಲೇಬೇಕು ಅಂತ ವಿರೋಧ ಪಕ್ಷ ಬಿಜೆಪಿ ಪ್ಲಾನ್ ರೂಪಿಸಿಕೊಳ್ತಾ ಇದೆ. ಬಳ್ಳಾರಿಯಲ್ಲಿ ಕೈ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಪಾದಯಾತ್ರೆ ಆಗೋದು ಫಿಕ್ಸ್ ಅಂತೆ. ಮರ್ಡರ್ Politics ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ರೆಡ್ಡಿ ಬ್ರದರ್ಸ್. ಬಳ್ಳಾರಿಯಿಂದಲೇ ರಾಜ್ಯಕ್ಕೆ ಸಂದೇಶ ಕಳಿಸೋದಕ್ಕೆ ಕೇಸರಿ ನಾಯಕರು ಪ್ಲಾನ್ ರೂಪಿಸಿಕೊಂಡಿದ್ದು, ಹಿರಿಯ ಮುಖಂಡರ ಮುಂದೆಯೇ ಪಾದಯಾತ್ರೆ Politics ಫಿಕ್ಸ್ ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗಿದೆ. ಜನವರಿ ಹದಿನೇಳರಂದು ಬಳ್ಳಾರಿಯಲ್ಲಿ ಪ್ರತಿಭಟನಾ ರ್ಯಾಲಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಸಿಐಡಿ ತನಿಖೆಯಿಂದ ನ್ಯಾಯ ನಂಬಿಕೆ ಇಲ್ಲ ಅಂತ ಜನಾರ್ದನ ರೆಡ್ಡಿ ಅವರು ಹೇಳ್ತಿದ್ದಾರೆ. ಪ್ರಕರಣ ಸಿಬಿಐಗೆ ವಹಿಸಬೇಕು ಅಂತ ಜನಾರ್ದನ ರೆಡ್ಡಿ ಅವರು ಆಗ್ರಹಿಸ್ತಿದ್ದಾರೆ. ಕಾರಣ, ಸಿಐಡಿ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತಹ ಸಂಸ್ಥೆ, ತನಿಖಾ ಸಂಸ್ಥೆ. ಹಂಗಾಗಿ ಅಲ್ಲಿ ಖಂಡಿತವಾಗ್ಲೂ ಪ್ರಭಾವ ಇದ್ದೇ ಇರುತ್ತೆ ಸರ್ಕಾರದ್ದು, ಜೊತೆಗೆ ಅಲ್ಲಿನ ಕಾಂಗ್ರೆಸ್ ಶಾಸಕರದ್ದು. ಇಡೀ ಸತ್ಯ ಮುಚ್ಚಿ ಹೋಗೋದಕ್ಕೆ ಬಿಡಬಾರದು, ಹಂಗಾಗಿ ಇಡೀ ಪ್ರಕರಣದ ಜವಾಬ್ದಾರಿಯನ್ನ ಸಿಬಿಐ ಹೆಗಲಿಗೆ ಹಾಕಬೇಕು ಅಂತ ಡೇವನ್ನಿಂದಲೂ ಕೂಡ ಜನಾರ್ದನ ರೆಡ್ಡಿಯವರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಕಡೆ ತನಿಖಾ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಹೋರಾಟಗಳಾಗ್ತಾ ಇದ್ರೆ, ಮತ್ತೊಂದು ಕಡೆ ಒಬ್ಬನ ಜೀವ ಹೋಯ್ತಲ್ಲ, ಈ ರೀತಿ ರಕ್ತ ಸಿಕ್ತ ಅಧ್ಯಾಯಕ್ಕೆ ಬಳ್ಳಾರಿ ಸಾಕ್ಷಿ ಆಗಬೇಕಾ, ಗೂಂಡಾಗಿರಿ ಪ್ರದರ್ಶನ ಆಗ್ತಾ ಇದೆ ಕಾಂಗ್ರೆಸ್ ನಾಯಕರಿಂದ ಅನ್ನುವಂತಹ ವಿಚಾರ ಮುಂದಿಟ್ಕೊಂಡು ಪಾದಯಾತ್ರೆ ನಡೆಸೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ಇತ್ತೀಚೆಗೆ ಪಾದಯಾತ್ರೆ ಆಗಿರೋದು ಕೇಸರಿ ನಾಯಕರಿಂದ, ಅದೆಲ್ಲ ನಿಮ್ಗೆ ನೆನಪಿರಬಹುದು. ಸಿದ್ದರಾಮಯ್ಯನವರ ವಿರುದ್ಧ ಕೇಳೋದಕ್ಕೆ ಸಿಕ್ಕಿತ್ತಲ್ಲ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ, ಆಗ ಒಂದು ಪಾದಯಾತ್ರೆ ಮಾಡಿದ್ರು. ಬಟ್ ಆ ಪಾದಯಾತ್ರೆಯಲ್ಲೂ ಕೂಡ ಒಂದಷ್ಟು ದ್ವಂದ್ವ ನೀತಿಗಳು, ಒಗ್ಗಟ್ಟು ಪ್ರದರ್ಶನ ಆಗಿರ್ಲಿಲ್ಲ. ಬಟ್ ಈ ಬಾರಿ ಬಳ್ಳಾರಿಯ ಈ ಪಾದಯಾತ್ರೆಯಲ್ಲಿ ಒಗ್ಗಟ್ಟು ಪ್ರದರ್ಶನ ಆಗುತ್ತಾ? ಬಿಜೆಪಿಯ ಅಷ್ಟೂ ಫ್ರಂಟ್ ಲೈನ್ ಲೀಡರ್ಸ್ ಈ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಳ್ತಾರಾ, ಅಥವಾ ರೆಡ್ಡಿ ಬ್ರದರ್ಸ್ಗೆ ಪ್ರತಿಷ್ಠೆ ಇದೆಯಲ್ಲ, ಒನ್ಸ್ ಅಗೇನ್ ಬಳ್ಳಾರಿಯನ್ನ ತಮ್ಮ ಹತೋಟಿಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಹೋರಾಟಗಳಿದೆಯಲ್ಲ, ಅವರ ಪ್ರತಿಷ್ಠೆಗೆ ತಕ್ಕಂತೆ ಈ ಪಾದಯಾತ್ರೆ ಆಗತ್ತಾ ಅನ್ನೋದು ಕೂಡ ಸದ್ಯ ಇರುವ ಕುತೂಹಲ. ನಿಮ್ಗೆಲ್ಲ ನೆನಪಿರ್ಲಿ, ಬಳ್ಳಾರಿಯಲ್ಲಿ ತಮ್ಮ ಅಸ್ತಿತ್ವವನ್ನ ಸಾಬೀತು ಮಾಡೋದಕ್ಕೇನೆ ಒಂದ್ ಕಡೆ ನಾರಾ ಭರತ್ ರೆಡ್ಡಿ ವರ್ಸಸ್ ಜನಾರ್ದನ ರೆಡ್ಡಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಇವರಿವರ ಪ್ರತಿಷ್ಠೆಗಳಿಗೆ ಒಬ್ಬನ ಸಾಮಾನ್ಯ ಕಾರ್ಯಕರ್ತನ ಜೀವ ಹೋಗಿರೋದಂತೂ ಸತ್ಯ. ಬಟ್ ಈ ಅಸ್ತ್ರ ಎಷ್ಟು ಬಳಕೆ ಬಳಕೆ ಮಾಡುತ್ತೆ ಕೇಸರಿ ನಾಯ ನಾಯಕರು ಅಥವಾ ಕೇಸರಿ ಪಡೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿ. ಮಾರುತಿ, ಕೇಸರಿ ನಾಯಕರು ಪಾದಯಾತ್ರೆ ಮಾಡೋದಕ್ಕೆ ನಿರ್ಧಾರ ಏನೋ ಮಾಡಿದ್ದಾರೆ, ಬಟ್ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಕೇಳೋದಕ್ಕೆ ಸಿಕ್ಕಿದ್ದ ಮೂಡಾ ಹಗರಣದಲ್ಲಿ ಪಾದಯಾತ್ರೆ ಆದ್ರೆ ಪ್ರತ್ಯೇಕವಾಗಿ ಪಾದಯಾತ್ರೆ ಮಾಡೋದಕ್ಕೆ ಮತ್ತೊಂದು ಬಣ ನಿರ್ಧಾರ ಮಾಡಿತ್ತು. ಅಂದ್ರೆ ಅಲ್ಲೇ ಒಗ್ಗಟ್ಟಿರ್ಲಿಲ್ಲ, ಇಲ್ಲಿ ಒಗ್ಗಟ್ಟಾಗಿ ಪಾದಯಾತ್ರೆ ಆಗುತ್ತಾ, ಯಶಸ್ವಿ ಆಗ್ತಾರ ಕೇಸರಿ ನಾಯಕರು ಅನ್ನೋದು ಪ್ರಶ್ನೆ.
ಸುದ್ದಿ, ಬಳ್ಳಾರಿಯಲ್ಲಿ ನಡೆದಂತಹ ಮರ್ಡರ್ Politics ಬಗ್ಗೆ ಬಿಜೆಪಿ ಬಹಳಷ್ಟು ಪ್ರತಿಷ್ಠೆ ಆಗಿ ತೆಗೆದುಕೊಂಡಿದೆ. ಬಿಜೆಪಿ ನಾಯಕರನ್ನ ಗುರಿಯಾಗಿಟ್ಕೊಂಡೆ ಕಾಂಗ್ರೆಸ್ ಅವರೇ ಮಾಡಿದಂತಹ ಒಂದು ಕೃತ್ಯ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಬಿಜೆಪಿ ನಾಯಕರುಗಳು ಮಾಡ್ತಾ ಇರುವಂತದ್ದು. ಅದರಲ್ಲಿ ಡೇ ಒನ್ ಇಂದಲೂ ಕೂಡ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರು ಪ್ರತಿ ದಿನವೂ ಕೂಡ ಅದಕ್ಕೆ ಆ ಘಟನೆಗೆ ಸಂಬಂಧಪಟ್ಟಂತೆ ಒಂದೊಂದು ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸಹ ಮತ್ತಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ನಿನ್ನೆ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಕಚೇರಿಗೆ ಬಂದಾಗ ಬಿಜೆಪಿ ನಾಯಕರಿಗೂ ಮಾಹಿತಿಯನ್ನು ಕೊಟ್ಟಿದ್ರು. ಜೊತೆಗೆ ಇವತ್ತು ಬೆಳಗ್ಗೆ ಬಳ್ಳಾರಿಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ದಾಖಲೆಗಳನ್ನ, ವಿಡಿಯೋಗಳನ್ನ ಬಿಡುಗಡೆ ಮಾಡೋದಕ್ಕೆ ರಾಮುಲು ಮತ್ತೆ ರೆಡ್ಡಿ ನಿರ್ಧಾರ ಮಾಡಿದ್ದಾರೆ. ರಾಮುಲು ಮತ್ತೆ ರೆಡ್ಡಿ ಮಾಡ್ತಾ ಇರುವಂತಹ ಒಂದು ಆರೋಪ ಏನು ಅಂತ ಹೇಳಿದ್ರೆ, ಈ ಕೃತ್ಯ ಮೊದಲೇ ಪ್ರಿಪೇರ್ ಮಾಡ್ಕೊಂಡು ಮಾಡಿದಂತಹ ಒಂದು ಕೃತ್ಯ, ನಮ್ಮನ್ನ ಜನಾರ್ದನ್ ರೆಡ್ಡಿ ಮತ್ತೆ ರಾಮುಲು ಇಬ್ಬರನ್ನು ಕೂಡ ಗುರಿಯಾಗಿಟ್ಕೊಂಡು ಮಾಡಿರುವಂತಹ ಒಂದು ಕೃತ್ಯ. ಹೀಗಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಜೊತೆಗೆ ಆ ಬೇರೆ ಬೇರೆ ರೀತಿಯಾದಂತಹ ಒಂದು ಘಟನೆಗಳು ಕೂಡ ಆಗ್ತಾ ಇದಾವೆ. ಬಳ್ಳಾರಿ ಘಟನೆಯನ್ನ ಬಳ್ಳಾರಿ ಘಟನೆಯನ್ನ ಕೇವಲ ಬಳ್ಳಾರಿಗೆ ಸೀಮಿತ ಮಾಡದೆ ಇಡೀ ರಾಜ್ಯಾದ್ಯಂತ ಈ ವಿಚಾರ ಚರ್ಚೆ ಆಗುವಂತಾಗಬೇಕು. ಸರ್ಕಾರದ ವಿರುದ್ಧ ಜನಾಕ್ರೋಶವನ್ನ ವ್ಯಕ್ತಪಡಿಸುವಂತ ಒಂದು ಕೆಲಸ ರಾಜ್ಯ ಬಿಜೆಪಿ ಮಾಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಬಳ್ಳಾರಿಯ ಬಿಜೆಪಿ ನಾಯಕರುಗಳು ಮಾಡ್ತಾ ಇರುವಂತದ್ದು. ನಿನ್ನೆ ಬಳ್ಳಾರಿ ಜಿಲ್ಲೆಯ ಸಭೆ ಮಾಡಿದಂತ ಒಂದು ಸಂದರ್ಭದಲ್ಲಿ ಇತ್ತೀಚೆಗೆ ಬಿಜೆಪಿ ಕಚೇರಿಯಲ್ಲಿ ಸುದೀರ್ಘವಾಗಿ ಬೇರೆ ಬೇರೆ ಜಿಲ್ಲೆಗಳ ಸಂಘಟನೆಗೆ ಸಂಬಂಧಪಟ್ಟಂತೆ ಸಭೆಗಳು ಆಗ್ತಾ ಇದಾವೆ. ನಿನ್ನೆ ಬಳ್ಳಾರಿ, ಕೊಪ್ಪಳ, ರಾಯಚೂರು ಮೂರು ಜಿಲ್ಲೆಗಳ ಸಭೆಗಳು ಕೂಡ ಇದ್ವು. ಆ ಸಂದರ್ಭದಲ್ಲಿ ಬಂದಿದ್ದಂತಹ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿ ಘಟನೆಯನ್ನ ಪ್ರಸ್ತಾಪ ಮಾಡಿರುವಂತದ್ದು, ಹಿಂದೆ ಎರಡ್ ಸಾವಿರದ ಹದಿಮೂರು ವಿಧಾನಸಭಾ ಚುನಾವಣೆಗೂ ಮೊದಲು ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರುಗಳು ಯಾವ ರೀತಿಯಾಗಿ ಬಳ್ಳಾರಿ ಪಾದಯಾತ್ರೆಯನ್ನ ಮಾಡಿ ಯಶಸ್ವಿ ಆಗಿದ್ರು, ಈಗ ಬಳ್ಳಾರಿಯಲ್ಲಿ ಆದಂತಹ ಈ ಮರ್ಡರ್ Politics ಅನ್ನ ವಿಚಾರವನ್ನ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ಲೇಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ನಿನ್ನೆಯ ಬಿಜೆಪಿ ಸಭೆಯಲ್ಲಿ ಜನಾರ್ದನ್ ರೆಡ್ಡಿ ಅವರು ಮಾಡಿರುವಂತದ್ದು. ಹೀಗಾಗಿ ಜನಾರ್ದನ್ ರೆಡ್ಡಿ ಅವರು ಕೊಟ್ಟಂತಹ ಈ ಒಂದು ಸಲಹೆಯನ್ನ ರಾಜ್ಯ ಬಿಜೆಪಿ ಘಟಕ ಗಂಭೀರವಾಗಿ ತೆಗೆದುಕೊಂಡಿದೆ. ನೀವ್ ಹೇಳದಂತೆ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಇರುವಂತದ್ದು ನಿಜ. ಅದೇ ರೀತಿ ಆಡಳಿತ ಮಾಡ್ತಾ ಇರುವಂತಹ ಒಂದು ಪಕ್ಷದಲ್ಲೂ ಕೂಡ ಬಣ Politics ಇದ್ದೇ ಇದೆ. ಈ ಪಾದಯಾತ್ರೆ ಮಾಡುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಿ ಆ ಪಾದಯಾತ್ರೆಯನ್ನ ಯಶಸ್ವಿ ಮಾಡಿದ್ರೆ ಪಕ್ಷಕ್ಕೂ ಅದು ಕ್ರೆಡಿಟ್ ಬರುತ್ತೆ, ಅದೇ ರೀತಿ ಬಳ್ಳಾರಿ ನಾಯಕರು ಕೂಡ ಕ್ರೆಡಿಟ್ ಬರುತ್ತೆ. ಅದೇ ಸಂದೇಶವನ್ನ ನಿನ್ನೆ ಬಿಜೆಪಿಯ ರಾಜ್ಯ ಮಟ್ಟದ ಪ್ರಮುಖ ನಾಯಕರು ಜನಾರ್ದನ್ ರೆಡ್ಡಿ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲು ಜಿಲ್ಲಾ ಮಟ್ಟದಲ್ಲಿರುವಂತಹ ಎಲ್ಲಾ ನಾಯಕರು ಕೂತ್ಕೊಂಡು ಎಲ್ಲಿಂದ ಪಾದಯಾತ್ರೆ ಮಾಡಬೇಕು, ಏನು ಎತ್ತ ಅನ್ನುವಂತಹ ರೂಪುರೇಷೆಗಳು ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈಗಿಂದ ಈಗಲೇ ಪಾದಯಾತ್ರೆಗೆ ಅವಕಾಶವನ್ನ ಕೇಳಿದ್ದಾದ್ರೆ ಸಹಜವಾಗಿ ಅಲ್ಲಿನ ಪೊಲೀಸರು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ.
ಓಕೆ
ಈಗಿರುವಂತಹ ಪರಿಸ್ಥಿತಿಯಲ್ಲಿ ಕಾನೂನು ಸುವ್ಯವಸ್ಥೆ ಒಂದ್ ಕಡೆ ಆದ್ರೆ ಮತ್ತೊಂದು ನಿನ್ನೆ ಜನಾರ್ದನ್ ರೆಡ್ಡಿ ಅವರ ಹುಟ್ಟುಹಬ್ಬಕ್ಕೂ ಕೂಡ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಹೀಗಾಗಿ ಆ ಒಂದು ಒಂದು ವಾರ ಇಲ್ಲವೇ ಹದಿನೈದು ದಿನಗಳ ಒಳಗಾಗಿ ಪಾದಯಾತ್ರೆ ಮೆಗಾ ಪ್ಲಾನ್ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಕೂಡ ಸಿದ್ಧತೆಯನ್ನ ನಡ್ಕೊಂಡಿದೆ. ಬಹುತೇಕ ಬಳ್ಳಾರಿಯಲ್ಲೇ ಪಾದಯಾತ್ರೆಯನ್ನ ಮಾಡಿ ಆ ಸಂದೇಶವನ್ನ ರಾಜ್ಯಕ್ಕೆ ರವಾನೆ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ನಾನಾ ನೀನಾ Politics ಕೂಡ ಜೋರಾಗ್ತಾ ಇದೆ. ಕಾಂಗ್ರೆಸ್ ಪಾಳ್ಯದಲ್ಲಿ ನಿಮಗೆಲ್ಲ ಗೊತ್ತು, ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ದಿನ ಬೆಳಗಾದ್ರೆ ಫೈಟ್ ಆರಂಭಗೊಂಡಿದೆ. ಈಗ ಒಕ್ಕಲಿಗರ ಸಮುದಾಯದಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಂಜಾಟ ಶುರುವಾಗಿದೆಯಂತೆ. ರಾಜ್ಯ ರಾಜಕೀಯದಲ್ಲಿ ನಾನಾ ನೀನಾ Politics, ಸಿಎಂ ಫೈಟ್ ನಡುವೆ ಒಕ್ಕಲಿಗರ ಅಡ್ಡದಲ್ಲಿ ಜಂಜಾಟ ಶುರುವಾಗಿದೆ. ರಾಜ್ಯ ರಾಜಕೀಯದಲ್ಲಿ ನಾನಾ ನೀನಾ Politics ದೊಡ್ಡ ಮಟ್ಟದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಸಿಎಂ ಫೈಟ್ ನಡುವೆ ಒಕ್ಕಲಿಗರ ಅಡ್ಡದಲ್ಲಿ ಜಂಜಾಟ. ಯಾವ ಕಾರಣಕ್ಕೆ ಒಕ್ಕಲಿಗ ನಾಯಕತ್ವಕ್ಕೆ ಈಗಿನಿಂದಲೇ ಅಖಾಡ ಸಿದ್ಧವಾಗ್ತಾ ಇದೆಯಾ ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ನಡುವೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ನಡುವೆ ಈ ಗುದ್ದಾಟ ಆಗ್ತಾ ಇದೆ. ರಾಜ್ಯದಲ್ಲಿ ಒಕ್ಕಲಿಗ ನಾಯಕ ಯಾರು? D K Shivakumar, H D Kumaraswamy ಅವರ? Guarantee News ನಲ್ಲಿ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇದು ಈಗಿನಿಂದಲ್ಲ, ಈ ಹಿಂದಿನಿಂದಲೂ ಕೂಡ ಒಕ್ಕಲಿಗ ನಾಯಕ ಯಾರು ಅನ್ನುವಂತಹ ಚರ್ಚೆಗಳು ಇಬ್ಬರೂ ನಾಯಕರ ಮಧ್ಯೆ ಆಗ್ತಾ ಇತ್ತು. ಈಗ ಮತ್ತೆ ಅದು ಮುನ್ನೆಲೆಗೆ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಒಕ್ಕಲಿಗ ಮತ ಸೆಳೆಯೋದಕ್ಕೆ ತಂತ್ರ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತಗಳ ನಿರ್ಣಾಯಕ. ಹತ್ತು ಜಿಲ್ಲೆಯಲ್ಲಿದೆ ಒಕ್ಕಲಿಗ ಜನಾಂಗದ ಬಹುದೊಡ್ಡ ಸಮುದಾಯ. ಒಕ್ಕಲಿಗ ಸಮುದಾಯದ ಓಟ್ಗಳು ಆ ಭಾಗದಲ್ಲಿ ಜಾಸ್ತಿ ಜಾಸ್ತಿ ಆಗಿರೋದ್ರಿಂದ ಅದನ್ನ ಸೆಳೆಯುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಆ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಈಗಿನಿಂದಲೇ ತಯಾರಿಗಳು ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ ನಿಮ್ಗೆಲ್ಲ ಗೊತ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ರಾಜ್ಯ ರಾಜಕೀಯದಲ್ಲಿ ಸಕ್ರಿಯರಾಗಿಲ್ಲ, ಬದಲಾಗಿ ರಾಷ್ಟ್ರ ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಾರೆ. ಹಂಗಾಗಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯ ಅವರ ಪರವಾಗಿನೇ ಒಲವು ತೋರಿಸೋದಕ್ಕೆ ಶುರುವಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಒಂದಂತೂ ನಿಮ್ಮ ನೆನಪಲ್ಲಿರ್ಲಿ, ಎಚ್ ಡಿ ದೇವೇಗೌಡರು ಇರೋ ತನಕ ಕೂಡ ಇದಕ್ಕೆ ಅತಿ ಹೆಚ್ಚಿನ ಮನ್ನಣೆ ಸಿಗದೇ ಇರಬಹುದು. ಆದರೆ ಸೆಕೆಂಡ್ ಲೈನ್ ಲೀಡರ್ಸ್ ಅಂತ ಹೇಳ್ತಾರಲ್ಲ, ಒಕ್ಕಲಿಗ ಸಮುದಾಯದ ನಾಯಕ ಯಾರಪ್ಪ ದೇವೇಗೌಡರ ಆದ ಬಳಿಕ ಅನ್ನುವಂಥ ಚರ್ಚೆಗಳಾಗುತ್ತಲ್ಲ, ಆಗ Kumaraswamy versus D C M D K Shivakumar ಅನ್ನುವಂತಹ ಪರಿಸ್ಥಿತಿ ರಾಜ್ಯ ರಾಜಕೀಯದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಬಟ್ ಈಗ ಇರುವಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಎಚ್ ಡಿ ಕುಮಾರಸ್ವಾಮಿಯವರು ರಾಷ್ಟ್ರ ರಾಜಕಾರಣದಲ್ಲಿ ಸಕ್ರಿಯರಾಗಿರೋದ್ರಿಂದ ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಂದಾಗ್ತಿದ್ದಾರೆ. ಅಲ್ಲ, ಎನ್ಕ್ಯಾಶ್ ಮಾಡ್ಕೊಳ್ಳೋದೇನು, ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟದಲ್ಲಿ ಕೂತ್ಕೊಂಡಾಗ ಆಬ್ವಿಯಸ್ಲಿ ಒಕ್ಕಲಿಗ ಸಮುದಾಯ ಅವರ ಬೆನ್ನಿಗೆ ನಿಂತ್ಕೊಳ್ಳೋದು ನಿಶ್ಚಿತ. ಆ ಮೂಲಕ ಒಕ್ಕಲಿಗ ಸಮುದಾಯದ ನಾಯಕ ಆಗಬಿಡ್ತಾರ ಡಿ ಸಿ ಎಂ, ಈ ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಈ ವಿಚಾರಗಳು ಪದೇ ಪದೇ ಕೇಳೋದಕ್ಕೆ ಸಿಕ್ಕರೂ ಕೂಡ ದೇವೇಗೌಡರು ಇರೋ ತನಕ ಕೂಡ ಯಾರು ಅನ್ನುವಂತ ಪ್ರಶ್ನೆಗೆ ಕ್ಲಿಯರ್ ಪಿಕ್ಚರ್ ಸಿಗದೆ ಇರಬಹುದು. ಆದ್ರೆ ಸೆಕೆಂಡ್ ಲೈನ್ ಲೀಡರ್ಸ್ ಯಾರು, ಒಕ್ಕಲಿಗ ಸಮುದಾಯಕ ನಾಯಕ ಯಾರು ಅಂದ್ರೆ ದೇವೇಗೌಡರನ್ನ ಹೊರತುಪಡಿಸಿ ಅನ್ನುವಂಥ ಪ್ರಶ್ನೆಗಳು ಬಂದಾಗ ಇಬ್ಬರ ಮಧ್ಯೆ ಪೈಪೋಟಿ. ಬಟ್ ಸ್ವಲ್ಪ ವಾತಾವರಣ ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಲವು ಜಾಸ್ತಿ ಇದೆ ಅಂತ ಅನ್ಸುತ್ತಾ?
ಖಂಡಿತ ಶ್ರುತಿ, ನೀವು ಹೇಳಿದಂತೆ ದೇವೇಗೌಡರ ಬಳಿಕ ರಾಜ್ಯದಲ್ಲಿ ಒಕ್ಕಲಿಗ ನಾಯಕ ಯಾರು ಅನ್ನೋದು ಬಹಳ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಈ ಚುನಾವಣೆಗಳು ಬಂದಾಗ ಕೂಡ ಈ ವಿಷಯ ಮುನ್ನೆಲೆಗೆ ಬರುತ್ತೆ. ಪ್ರಮುಖವಾಗಿ ಆರ್ ಅಶೋಕ್ ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, H D Kumaraswamy, D C M D K Shivakumar ಸೇರಿದಂತೆ ಹಲವಾರು ನಾಯಕರಿದ್ದಾರೆ. ಆದರೆ ಈಗ ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಗುರುತಿಸ್ಕೊಂಡಿರೋದ್ರಿಂದ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿದ್ದಾರೆ. ಅದರಲ್ಲೂ ಕೂಡ ಕೇಂದ್ರದ ಸಚಿವರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸದ್ಯ ರಾಜ್ಯದಲ್ಲಿ ಮುಂಬರುವ ಚುನಾವಣೆಯ ಲೆಕ್ಕಾಚಾರಗಳು ನಡೀತಾ ಇರೋದ್ರಿಂದ ಒಕ್ಕಲಿಗ ನಾಯಕ ಯಾರು ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಒಕ್ಕಲಿಗರ ಅಡ್ಡಾದಲ್ಲಿ ನಾನಾ ನೀನಾ Politics ಈಗ ಜೋರಾಗ್ತಿರುವಂಥದ್ದು. ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಸಾಕಷ್ಟು ಕಾದಾಟ ಆರಂಭವಾಗಿದೆ. ಒಕ್ಕಲಿಗರ ನಾಯಕತ್ವವನ್ನು ದೇವೇಗೌಡರ ಬಳಿಕ ಎಚ್ ಡಿ ಕುಮಾರಸ್ವಾಮಿ ಅನ್ನುವಂಥ ಮಾತುಗಳು ಜೆ ಡಿ ಎಸ್ ವಲಯದಲ್ಲಿ ಕೇಳಿ ಬರ್ತಾ ಇದ್ರೆ, ಇತ್ತ D C M D K Shivakumar ಅವರನ್ನ ಒಕ್ಕಲಿಗ ನಾಯಕ ಅನ್ನೋದನ್ನ ಈಗಾಗಲೇ ಒಪ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹೀಗಾಗಿ ಇಬ್ಬರ ನಡುವೆ ಸಾಕಷ್ಟು ಕಾದಾಟ ಶುರುವಾಗಿರುವಂಥದ್ದು. ಯಾಕಂದ್ರೆ ಎಚ್ ಡಿ ಕೆ ರಾಜ್ಯ ರಾಜಕೀಯಕ್ಕೆ ವಾಪಸ್ ಆಗ್ತಾರೆ ಅನ್ನುವಂಥ ಸುದ್ದಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಈಗ ಉಪಮುಖ್ಯಮಂತ್ರಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಒಕ್ಕಲಿಗ ಸಮುದಾಯ ಯಾರ ಪರವಾಗಿ ನಿಲ್ಲತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ ಇದು ಒಂದಿಷ್ಟು ಮತಗಳನ್ನ ಸೆಳೆಯುವ ತಂತ್ರ ಕೂಡ ಆಗಿರೋದ್ರಿಂದ ಈಗ ಇಲ್ಲಿ ಈಗಿನಿಂದಲೇ ಒಂದು ಒಕ್ಕಲಿಗ ನಾಯಕತ್ವಕ್ಕೆ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿರುವಂಥದ್ದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಈ ಒಂದು ನಾಯಕತ್ವದ ಫೈಟ್ಗೆ ಹೋಲಿಸಿದ್ರೆ ದೇವೇಗೌಡರ ಬಳಿಕ ಇಬ್ಬರು ಕೂಡ ಘಟಾನುಘಟಿ ನಾಯಕರು. ಯಾಕಂದ್ರೆ ಎರಡು ಬಾರಿ ಸಿ ಎಂ ಆಗಿ ಕೆಲಸ ಮಾಡುವಂಥದ್ದು ಕುಮಾರಸ್ವಾಮಿ, ಈಗ ಸದ್ಯ ಆಡಳಿತದಲ್ಲಿರುವಂಥದ್ದು ಡಿ ಕೆ ಶಿವಕುಮಾರ್ ಅವರು. ಹೀಗಾಗಿ D C M D K Shivakumar ಅವರ ಪರ ಕೆಲವೊಂದಿಷ್ಟು ಒಕ್ಕಲಿಗ ಸಮುದಾಯದ ನಾಯಕರಿದ್ದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿದ್ದಾರೆ. ಹೀಗಾಗಿ ಒಕ್ಕಲಿಗ ಸಮುದಾಯದಲ್ಲಿ ಏನು ಹಳೆ ಮೈಸೂರು ಭಾಗದಲ್ಲಿ ಮತಗಳಿದ್ದಾವೆ, ಹತ್ತು ಜಿಲ್ಲೆಯಲ್ಲೂ ಕೂಡ ಪ್ರಬಲವಾದ ಮತಗಳಿರೋದ್ರಿಂದ ನಿರ್ಣಾಯಕವಾಗಿ ಸ್ಥಾನಗಳನ್ನ ಗೆಲ್ಲೋದಕ್ಕೂ ಕೂಡ ಇದು ಬಹಳಷ್ಟು ಸಹಾಯಕಾರಿ ಆಗುತ್ತೆ. ಹೀಗಾಗಿ ಈಗಿನಿಂದಲೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಒಕ್ಕಲಿಗ ನಾಯಕತ್ವಕ್ಕೆ ಫೈಟ್ ಆಗ್ತಾ ಇದೆ. ಈ ಹಿಂದೆ ಕೂಡ ಸಾಕಷ್ಟು ಚುನಾವಣೆಗಳ ಮೇಲೆ ಈ ಒಂದು ಒಕ್ಕಲಿಗ ಮತದಾರರು ಪ್ರಭಾವವನ್ನು ಬೀರುವಂಥದ್ದು, ಜೊತೆಗೆ ಸಿ ಎಂ ಸ್ಥಾನಕ್ಕೂ ಕೂಡ ಇವರ ಆಶೀರ್ವಾದ ಅಂದರೆ ನಿರ್- ನಿರ್ಮಲಾನಂದ ಸ್ವಾಮೀಜಿ ಆಗಿರ್ಬೋದು, ಬಿ ಜೆ ಎಸ್ ಆಗಿರ್ಬೋದು, ಎಲ್ಲ ಮಠಗಳು ಕೂಡ ಸ- ಸ್ವಾಮೀಜಿಗಳ ಪರವಾಗಿ ಅವರ ಪರವಾಗಿ ನಿಲ್ಲುವಂಥದ್ದು. ಹೀಗಾಗಿ ಸದ್ಯಕ್ಕೆ ಯಾರ ಪರವಾಗಿ ಯಾರು ನಿಲ್ತಾರೆ, ಯಾರಿಗೆ ಈ ಒಂದು ನಾಯಕತ್ವ ಒಲಿಯುತ್ತೆ ಅನ್ನೋದು ಬಹಳ ಕುತೂಹಲವನ್ನು ಮೂಡಿಸ್ತಿರುವಂಥದ್ದು ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬಟ್ ಈ ವಿಚಾರಗಳು ಮುನ್ನೆಲೆಗೆ ಬಂದಾಗೆಲ್ಲ ಒಂದ್ ಸ್ವಲ್ಪ ಇಬ್ಬರ ಮಧ್ಯೆ ವಾಕ್ ಸಮರಗಳು ಆಗ್ತಾನೆ ಇರುತ್ತೆ. ಕಾದ್ ನೋಡೋಣ ಯಾರು ಆಗ್ತಾರೆ ಒಕ್ಕಲಿಗ ಸಮುದಾಯದ ನಾಯಕ ಮುಂದಿನ ದಿನಗಳಲ್ಲಿ ಅಂತ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ಬೆಂಗಳೂರಿನಲ್ಲಿ ಈ ವಿಲ್ಲಿಂಗ್ ಮಾಡೋ ಪುಂಡರಿಗೆ ಕಡಿವಾಣ ಹಾಕಬೇಕಂತ ಪೊಲೀಸರು ಎಷ್ಟೇ ಕ್ರಮಗಳನ್ನ ಕೈಗೊಂಡ್ರು ಕೂಡ ದಿನನಿತ್ಯ ವಿಲ್ಲಿಂಗ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಫಿಲಂ ಸ್ಟೈಲ್ ಅಲ್ಲಿ ವಿಲ್ಲಿಂಗ್, ಖಾಕಿ ಕೈನಲ್ಲಿ ಪುಂಡ ಲಾಕ್ ಹಾಕಿದ್ದಾನಂತೆ. ಬೆಂಗಳೂರಿನಲ್ಲಿ ವಿಲ್ಲಿಂಗ್ ಮಾಡಿದವನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹತ್ತೊಂಬತ್ತು ವರ್ಷದ ಭಾಸ್ಕರ್ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಬೈಕ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಎರಡು ದಿನದ ಹಿಂದೆ ಸುರಂಜನ್ ದಾಸ್ ರಸ್ತೆಯಲ್ಲಿ ವಿಲ್ಲಿಂಗ್ ಮಾಡಿದ್ದಾನಂತೆ ಈ ಪುಂಡ. ಹೆಲ್ಮೆಟ್ ಹಾಕಿಲ್ಲ, ಡಿಯೋ ಬೈಕ್ನಲ್ಲಿ ವಿಲ್ಲಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾನೆ. ಈ ವೇಳೆ ಗಸ್ತಿನಲ್ಲಿದ್ದ ಪೊಲೀಸರಿಗೆ ಭಾಸ್ಕರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ವಿಲ್ಲಿಂಗ್ ಮಾಡಿದಾಗ ಬಹುತೇಕ ಸಲ ಈ ವಿಡಿಯೋ ವೈರಲ್ ಆದ ಮೇಲೆ ಕೆಲವರು ಪೊಲೀಸರಿಗೆ ಅದನ್ನ ಟ್ಯಾಗ್ ಮಾಡಿದ ಬಳಿಕ ಕ್ರಮ ಕೈಗೊಳ್ತಾ ಇದ್ರು. ಬಟ್ ಈ ಬಾರಿ ಹಂಗಲ್ಲ, ವಿಲ್ಲಿಂಗ್ ಮಾಡುವಾಗ ಗಸ್ತಿನಲ್ಲಿದ್ದ ಪೊಲೀಸರ ಕೈಗೆ ಈತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ದೃಶ್ಯ ನೋಡ್ತಾ ಇದ್ದೀರಿ, ತನ್ನನ್ನ ತಾನು ಹೀರೋ ಅನ್ಕೊಂಡಂಗೆ ಕಾಣಿಸುತ್ತೆ. ಡಿಯೋ ಬೈಕ್ ನಲ್ಲಿ ಈ ರೀತಿ ವಿಲ್ಲಿಂಗ್ ಮಾಡ್ತಾ ಇರುವಂತಹ ದೃಶ್ಯ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಪೈಲ್ಸ್, ಫಿಷರ್, ಫಿಸ್ಟುಲಾ ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್, ಒಬ್ಬರೇ ಸೊಲ್ಯೂಷನ್, ಒಂದೇ ಡೆಸ್ಟಿನೇಷನ್. ಡಾಕ್ಟರ್ ರಾಜಶೇಖರ್ ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಅನುಭವ, ಲಕ್ಷ ಲಕ್ಷ ಜನ ಗುಣಮುಖರಾದ ವಿಶ್ವಾಸ. ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ಸ್, ಮೂಲವ್ಯಾಧಿಗಳಿಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಅತ್ಯಾಧುನಿಕ ಲೇಸರ್ ಚಿಕಿತ್ಸೆ ಲಭ್ಯ.
ದೊಡ್ಡ ಮನೆ ಬಿರಿಯಾನಿ ಮಸಾಲ. ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ?
ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. Karnataka ದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ಸಂಪರ್ಕಿಸಿ.
Nine zero three five four five four two five one.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್.
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
Welcome back. ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತ ಅತಿ ದೊಡ್ಡ ಸ್ಟೋರಿಯನ್ನ Guarantee News ಈಗ ಬ್ರೇಕ್ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಚಿವರು ದಯವಿಟ್ಟು ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕಾರಣ ಏನಾಗ್ತಾ ಇದೆ ನಿಮ್ಮ ಇಲಾಖೆಯಲ್ಲಿ ಅನ್ನೋದು ನಿಮ್ಮ ಗಮನಕ್ಕಿಲ್ವಾ ಅಥವಾ ಗಮನಕ್ಕಿದ್ರೂ ಕೂಡ ನಿರ್ಲಕ್ಷ್ಯ ತೋರ್ತಿದ್ದಾರಾ ಅಧಿಕಾರಿಗಳು ಅನ್ನೋದು ಪ್ರಶ್ನೆ. ಜಸ್ಟ್ ಅಧಿಕಾರಿಗಳ ಗಮನಕ್ಕಲ್ಲ, ಸಚಿವರ ಗಮನಕ್ಕಿದೆಯಾ ಅಲ್ವಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಹಂಗಾದ್ರೆ ಏನಾಗ್ತಾ ಇದೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಆ ಕುರಿತ ಡೀಟೇಲ್ಸ್ ಇದು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮಕ್ಕಳಿಗೆ ತಪ್ತಾ ಇಲ್ಲ ಸಂಕಷ್ಟ. ಆಶ್ರಮ ಶಾಲೆಯಲ್ಲಿ ಅನಾಥ ಮಕ್ಕಳ ರೋಧನೆ ಕೇಳೋರಿಲ್ಲ, ಹೇಳೋರಿಲ್ಲ. ಕೊರೆಯುವ ಚಳಿಯಲ್ಲಿ ತಣ್ಣೀರ ಸ್ನಾನ ಅಂತೆ ಮಕ್ಕಳು ಗಡಗಡ ಅಂತ ನಡಗ್ ಹೋಗ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿಯ ಆಶ್ರಮ ಶಾಲೆಯ ಅವ್ಯವಸ್ಥೆ ಇದು. ನಲ್ಲಗುಟ್ಲಪಲ್ಲಿ ಮಹರ್ಷಿ ವಾಲ್ಮೀಕಿ ಆಶ್ರಮ ಶಾಲೆಯ ಕಥೆ ವ್ಯಥೆ. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ, ಹಾಸ್ಟೆಲ್ ವಾರ್ಡನ್ ನಿರ್ಲಕ್ಷ್ಯ ತೋರ್ತಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ದೃಶ್ಯಗಳನ್ನು ನೋಡಿದ್ರೆ ಅರ್ಥ ಮಾಡ್ಕೊಳ್ಬೇಕು. ಅನಾಥ ಮಕ್ಕಳೇ ಈ ಆಶ್ರಮದಲ್ಲಿ ಅತಿ ಹೆಚ್ಚಾಗಿದ್ದಾರೆ. ಐವತ್ತಕ್ಕೂ ಹೆಚ್ಚು ಅನಾಥ ಮಕ್ಕಳ ಬದುಕು ಅತಂತ್ರ ಆಗಿದೆ. ತಂದೆ ತಾಯಿ ಇಲ್ಲದ ಮಕ್ಕಳ ಕಣ್ಣೀರಿಗೆ ಬೆಲೆ ಇಲ್ವಾ? ನಿಮ್ಮ ಮನೆಯ ಮಕ್ಕಳಿಗೂ ಕೂಡ ಹಿಂಗೆ ನಡೆಸ್ಕೊಳ್ತೀರಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಕಾರಣ ದಿನಕ್ಕೊಬ್ಬರೊಬ್ರು ಮೇಷ್ಟ್ರು ಬರ್ತಾರಂತೆ, ಯಾರು ಕೂಡ ಕಾಯಮಾಗಿ ಇರೋದೇ ಇಲ್ಲ ಅಲ್ಲಿ. ನಿಯಮಗಳನ್ನ ಪಾಲಿಸ್ತಾ ಇಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗುತ್ತೆ. ಅಧಿಕಾರಿಗಳೇ, ನಿಮ್ಮ ಮನೆಯ ಮಕ್ಕಳಿಗೆ ಇದೇ ಸ್ಥಿತಿ ಬಂದಿದ್ರೆ ನೀವು ಸುಮ್ಮನಿರ್ತಿದ್ರಾ ಅನ್ನೋದು ಪ್ರಶ್ನೆ. ಪಾಪ ತಂದೆ ತಾಯಿ ಇಲ್ಲ ಅಂತ ಅಂದ್ರೆ ಆ ಮಕ್ಕಳನ್ನ ಹೆಂಗ ಬೇಕಾದ್ರೂ ನೀವು ನಡೆಸ್ಕೊಳ್ಬಹುದಾ? ಈ ಚಳಿಯಲ್ಲಿ ಜಸ್ಟ್ ನೀವು ತಣ್ಣೀರ್ ನೀರನ್ನ ಮುಟ್ಟಕ್ಕಾಗಲ್ಲ, ಅಷ್ಟ್ರ ಮಟ್ಟಿಗೆ ಕೋಲ್ಡ್ ಇದೆ, ವಿಪರೀತ ಚಳಿ. ಈ ಕೊರೆಯುವ ಚಳಿಯಲ್ಲಿ ಬೇರೆ ಬೇರೆ ರೀತಿಯ ರೋಗ ರುಜಿನಗಳು ಕೂಡ ಬರೋದಕ್ಕೆ ಶುರುವಾಗಿದೆ. ಅಂಥದ್ರಲ್ಲಿ ಆ ಪುಟ್ಟ ಮಕ್ಕಳು ತಣ್ಣೀರ್ ಸ್ನಾನ ಮಾಡ್ಬೇಕಾ ಬೆಳಗ್ಗೆ ಇದ್ದು ಈ ಚಳಿಯಲ್ಲಿ?
ದೃಶ್ಯ ನೋಡ್ತಾ ಇದ್ದೀರಲ್ಲ, ಈ ದೃಶ್ಯಗಳನ್ನ ನೋಡಿದ್ರೆ ಎಂತವರ ಹೊಟ್ಟೆ ಉರಿಯತ್ತೆ. ಯಾಕಂದ್ರೆ ನಮ್ಮ ಮನೆಯ ಮಕ್ಕಳ ಬಗ್ಗೆ ನಾವು ಎಷ್ಟು ಕಾಳಜಿ ತೋರಿಸ್ತೀವಿ ಹೇಳಿ? ವಿಪರೀತ ಹೊರಗಡೆ ಚಳಿ ಅನ್ನೋ ಕಾರಣಕ್ಕೆ ಮಕ್ಕಳಿಗೆ ಅದೆಷ್ಟರ ಮಟ್ಟಿಗೆ ಪ್ಯಾಕ್ ಮಾಡ್ತೀವೋ ನಾವು, ಸ್ವೆಟರ್ ಹಾಕೋದಂತೆ, ಸಾಕ್ಸ್ ಹಾಕೋದಂತೆ, ಕ್ಯಾಪ್ಗಳನ್ನು ಹಾಕೋದಂತೆ, ಈ ರೀತಿ ನಾವು ಬೆಚ್ಚಗೆ ನಮ್ಮ ಮಕ್ಕಳನ್ನ ಇಡೋ ಸಂದರ್ಭದಲ್ಲೇ ಅನಾಥ ಮಕ್ಕಳು, ತಂದೆ ತಾಯಿ ಇಲ್ಲ ಅನ್ನೋ ಕಾರಣಕ್ಕೆ ಈ ಆಶ್ರಮದಲ್ಲಿ ಆ ಮಕ್ಕಳಿರ್ತಾರೆ. ಅವ್ರನ್ನೆಲ್ಲ ಕೇರ್ ಮಾಡಬೇಕಾದಂಥ ಜವಾಬ್ದಾರಿ ಯಾರದ್ದು? ಅಧಿಕಾರಿಗಳದ್ದಲ್ವಾ? ಅಧಿಕಾರಿಗಳ ಮನೆಯ ಮಕ್ಕಳಿಗೂ ಕೂಡ ಈ ಸ್ಥಿತಿ ಬಂದ್ರೆ ಸೈಲೆಂಟ್ ಆಗಿರ್ತಾರ? ಬರಲ್ಲ ಬಿಡಿ. ಯಾಕಂದ್ರೆ ದುಡ್ಡಿರುತ್ತೆ, ಪ್ರಭಾವ ಇರುತ್ತೆ, ಅವ್ರ ಮಕ್ಕಳಿಗಿಂತ ಸ್ಥಿತಿ ಎಲ್ಲ ಬರಲ್ಲ, ಬರೋದು ಬೇಡ, ನಾವು ಹಂಗೇನು ಬಯಸ್ತಾ ಇಲ್ಲ. ಆದ್ರೆ ಇರುವಂತ ಮಕ್ಕಳ ಬಗ್ಗೆನೂ ಅದೇ ಪ್ರೀತಿ ಕಾಳಜಿ ಇರಬೇಕಲ್ಲ, ಯಾಕಿಲ್ಲ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ. ರಾಜಪ್ಪ, ಈಗ ಅಧಿಕಾರಿಗಳ ಮಕ್ಕಳಿಗಿಂತ ಸ್ಥಿತಿ ಬಂದ್ರೆ ಸುಮ್ಮನೆ ಇರ್ತಾರ? ಯಾಕಂದ್ರೆ ಪ್ರಭಾವ, ದುಡ್ಡು ಅವ್ರ ಮಕ್ಕಳಿಗಂತ ಸ್ಥಿತಿ ಅಂತೂ ಬರಲ್ಲ, ಅವ್ರು ಹಂಗ್ ಮಾಡಕ್ಕೂ ಬಿಡಲ್ಲ ಬಿಡಿ. ಈಗ ಈ ಮಕ್ಕಳನ್ನ ಕೂಡ ತಮ್ಮ ಮಕ್ಕಳ ರೀತಿ ಯಾಕೆ ಭಾವಿಸ್ತಾ ಇಲ್ಲ, ಪ್ರೀತಿ ಕಾಳಜಿ ಯಾಕೆ ತೋರಿಸ್ತಾ ಇಲ್ಲ? ಪಾಪ ತಣ್ಣೀರ್ ಸ್ನಾನ ಅವ್ರ ಬಗ್ಗೆ ಕೇರ್ಲೆಸ್ ಅಂತ ಅಂದ್ರೆ ಹೇಗೆ ಅಂತ?
ಶ್ರುತಿ, ಈಗಲೇ ಈಗಾಗಲೇ ಏನೋ ಚಿಕ್ಕಬಳ್ಳಾಪುರ ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ಎಲ್ಲ ಹಳ್ಳಿಗಳಲ್ಲೂ ಸಹ ಇವು ಸಿಕ್ಕಾಪಟ್ಟೆ ಕೊರೆಯುವ ಚಳಿ ಒಂದಿದೆ. ಆದ್ರೆ ಬೆಳಗ್ಗೆ ಬೆಳಗ್ಗೆ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಈ ಕಡೆ ಚಳಿ ಕೊರಿತಾ ಇದೆ. ಆದ್ರೂ ಈ ಚಳಿಯಲ್ಲೂ ಸಹ ಮಕ್ಕಳು ಇವತ್ತು ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳು, ಅದರಲ್ಲೂ ಸಹ ಏನು ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥ ಮಕ್ಕಳು ಅಥವಾ ಏಕಪೋಷಕರು ಅಂತ ಆ ಇರ್ತಕ್ಕಂಥ ಮಕ್ಕಳು, ಅವರು ತಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿಸೋದಕ್ಕೆ ಒಂದು ಹಾಸ್ಟೆಲ್ ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು ಚೇಳೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು ಹಾಸ್ಟೆಲ್ ಅಲ್ಲಿ. ಆದ್ರೆ ಇವತ್ತು ಪರಿಶಿಷ್ಟ ವರ್ಗಗಳ ಒಂದು ಆ ಹಾಸ್ಟೆಲ್ ಅಲ್ಲಿ ಇವತ್ತು ಈ ರೀತಿಯ ಒಂದು ದುರ್ಘಟನೆಗಳು ಬೆಳಕಿಗೆ ಬಂದಿರತಕ್ಕಂಥದ್ದು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಆ ಒಂದು ತಾಲೂಕು ಆಡಳಿತಾಧಿಕಾರಿಗಳೇನಿದ್ದಾರೆ ಅವರು ಅದು ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಅಲ್ಲಿ ಗೀಸರ್ ಇದೆ, ಮತ್ತೆ ಸೋಲಾರ್ ಇದೆ, ಎಲ್ಲವೂ ಇದೆ, ಆದ್ರೆ ಎಲ್ಲವೂ ಸಹ ಕೆಟ್ಟೋಗಿದೆ. ಅದನ್ನು ಕೂಡ ಆನ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಆ ಏನು ಇಲಾಖೆಯವರು ಬಂದಿಲ್ಲ. ಆದ್ರೆ ಇವತ್ತು ಮಕ್ಕಳು ಅಲ್ಲಿ ಏನು ಪ್ರತಿನಿತ್ಯ ಬೆಳಗ್ಗೆ ಎದ್ರೆ ತಣ್ಣೀರಲ್ಲೇ ಸ್ನಾನ ಮಾಡ್ಬೇಕು, ತಣ್ಣೀರಲ್ಲೇ ಬಟ್ಟೆ ಒಗಿಬೇಕು, ಅವರೇ ಎಲ್ಲ ಕಾರ್ಯಗಳನ್ನು ಸಹ ಅವರೇ ಮಾಡ್ಕೊಳ್ಬೇಕು. ಆದ್ರೆ ಆ ಸರ್ಕಾರ ಇದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಮಕ್ಕಳಿಗಾಗಿ ಇವತ್ತು ಆ ಬಿಸಿ ನೀರನ್ನು ಕೊಡ್ಬೇಕು, ಮಕ್ಕಳಿಗಾಗಿ ಒಂದು ಆ ಕೆಲಸದವ್ರನ್ನ ಇಡ್ಬೇಕು, ಅಲ್ಲಿ ಆಯಾಗಳನ್ನ ಇಡ್ಬೇಕು, ಅವ್ರ ಬಟ್ಟೆನ ಅವರೇ ಒಗೆದು ಕೊಡ್ಬೇಕು, ನೀಟಾಗಿ ಅವ್ರ ಅವ್ರೆಲ್ಲ ಒಂದು ಸೇವೆ ಮಾಡ್ಬೇಕು ಅವ್ರಿಗಾಗಿ ಅಂದ್ಬಿಟ್ಟು ಸಾವಿರ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ರೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಒಂದು ಚೇಳೂರು ತಾಲೂಕಂತಕ್ಕಂಥ ಒಂದು ಹಾಸ್ಟೆಲ್ ನಲ್ಲಿ ಇವತ್ತು ಮಕ್ಕಳು ಪರಿಸ್ಥಿತಿ ನೋಡಿದ್ರೆ ಪಾಪ ಕರುಳು ಕಿತ್ತು ಬರುತ್ತದೆ. ಯಾಕಂದ್ರೆ ಇವತ್ತು ಮಕ್ಕಳು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು, ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಓದ್ತಾ ಇರ್ತಕ್ಕಂಥ ಮಕ್ಕಳು, ಅವ್ರಿಗೆ ಏನು ಅರಿಯುವಾಗ ಅರಿವು ಕೂಡ ಇರೋದಿಲ್ಲ. ಅವರು ಅವರು ತಮ್ಮ ಬಟ್ಟೆಗಳನ್ನ ತಾವೇ ಒಗೆದುಕೊಂಡು ತಾವೇ ಕ್ಲೀನ್ ಮಾಡ್ಕೊಂಡು ಇವತ್ತು ಒಣಗಾಕ್ತಕ್ಕಂಥ ಪರಿಸ್ಥಿತಿ. ಅದ್ರ ಬೇರೆ ಇವತ್ತು ಕೊರೆಯುವ ಚಳಿಯಲ್ಲಿ ಕೂಡ ಇವತ್ತು ಇಂತಹ ದುಸ್ಥಿತಿಗೆ ಎದುರಾಗಿರ್ತಕ್ಕಂಥ ತಾಲೂಕು ಮಟ್ಟದ ಅಧಿಕಾರಿಗಳು ನಿರ್ಲಕ್ಷ್ಯ ಅಂತ ಹೇಳ್ಬೋದು.
ಓಕೆ
ಶ್ರುತಿ.
ಓಕೆ ರಾಜಪ್ಪ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಪತ್ನಿಯ ವಿರುದ್ಧ ಪತಿ ಒಂದು ಗಂಭೀರ ಆರೋಪ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, ಪತ್ನಿಗೆ ಒಬ್ಬ ಅಲ್ಲ, ಇಬ್ರಲ್ಲ, ಮೂರ್ ಜನ ಗಂಡಂದ್ರಿ ಬೇಕಾ ಈ ಪ್ರಶ್ನೆ ಇದೆ. ಕಾರಣ ನಾವೆಲ್ಲ ಈ ಆರೋಪ ಮಾಡ್ತಾ ಇರೋದು ಕಟ್ಕೊಂಡ್ ಗಂಡ. ಒಂದಲ್ಲ ಎರಡಲ್ಲ ನಾಲ್ಕು ಜನ ಗಂಡ ಬೇಕಂತೆ ಪತ್ನಿಗೆ, ಹಿಂಗಂತ ಕಟ್ಕೊಂಡ್ ಗಂಡನೇ ಆರೋಪ ಮಾಡ್ತಿದ್ದಾರೆ. ಪತ್ನಿ ವಿರುದ್ಧವೇ ಆರೋಪ ಮಾಡಿದ್ದಾರೆ ಬೆಂಗಳೂರಿನ ಪ್ರತಿರಾಯ ಪತಿರಾಯ. ಅಂದ್ರೆ ಈ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದೆ ಈ ಕುಟುಂಬ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಹಿಂದೆ ಪತಿ ವಿರುದ್ಧವೇ ಆರೋಪ ಮಾಡಿ ದೂರು ಕೊಟ್ಟಿದ್ರು ಪತ್ನಿ. ಈಗ ಪತ್ನಿ ವಿರುದ್ಧವೇ ಮತ್ತೊಂದು ದೂರು ದಾಖಲಾಗಿದೆ. ಪತಿಯ ಮೇಲೆ ವಿಚಿತ್ರ ವರ್ತನೆ ಅಂತ ಆರೋಪ ಮಾಡಿದ್ರು ಪತ್ನಿ. ಕೇಂದ್ರ ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿ ಮಹಿಳೆ ದೂರು ಕೊಟ್ಟಿರ್ತಾರೆ ಪತಿಯ ಅಸಭ್ಯ ವರ್ತನೆಯ ವಿರುದ್ಧ. ಇದೀಗ ಆರೋಪಿ ಪತಿ ಮಂಜುನಾಥ್ ಪತ್ನಿ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ದೂರು ಕೊಟ್ಟಿದ್ದಾರೆ. ಶೋಕಿಗೆ ಗಂಡಂದಿರ ಹಣ ಬಳಸ್ಕೊಳ್ತಿದ್ದಾಳೆ ಅಂತ ದೂರು ಕೊಟ್ಟಿದ್ದಾರೆ. ಎರಡನೇ ಗಂಡನ ಜೊತೆ ಜಾಲಿ ಟ್ರಿಪ್ ಅಂತೆ ಗಂಡನ ಹಣ ಚಿನ್ನಾಭರಣ ಬಳಕೆ ಮಾಡಿಕೊಂಡಿರುವಂತ ಆರೋಪ. ಎಲ್ಲಾ ಮುಗಿದ ಮೇಲೆ ಎರಡನೇ ಗಂಡನಿಗೆ ಕೈಕೊಟ್ಟು ಮೂರನೇ ಅವರಿಗೆ ಕೆಡ್ಡ ತೋಡ್ತಿದ್ದಾಳಂತೆ. ಮೇಘಶ್ರೀ ಎಂಬಾಕೆ ವಿರುದ್ಧ ಮೂರನೇ ಗಂಡ ಮಂಜುನಾಥ್ ಈ ಆರೋಪ ಮಾಡ್ತಿದ್ದಾರೆ. ಮೂವತ್ತು ಲಕ್ಷ ಹಣ, ಐವತ್ತು ಗ್ರಾಂ ಚಿನ್ನ, ಐಫೋನ್, ಪೊಲೀಸರಿಗೆ ತಲೆನೋವಾಗ್ಬಿಟ್ಟಿದೆ ಅಂತೆ ಮಂಜುನಾಥ್ ಮೇಘಶ್ರೀಯ ಈ ಕಿತ್ತಾಟ. ಯಾಕೋ ಇತ್ತೀಚೆಗೆ ಈ ಮಂಜುನಾಥ್ ಅನ್ನುವಂಥ ಹೆಸರುಗಳೇ ಅತಿ ಚಾಲ್ತಿಯಲ್ಲಿ ಇರುತ್ತೆ ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಹಿಂದೆ ಮಂಜುನಾಥ್ ವಿರುದ್ಧ ಪತ್ನಿನೇ ಗಂಭೀರ ಆರೋಪ ಮಾಡಿ ದೂರು ಕೊಟ್ಟಿದ್ರು, ಅಸಭ್ಯವಾಗಿ ವರ್ತನೆ ಮಾಡ್ತಾನೆ, ಆತನ ಬಿಹೇವಿಯರ್ ಸರಿ ಇಲ್ಲ ಅಂತ. ಈಗ ಮಂಜುನಾಥ್ ಪತ್ನಿನೇ ಸರಿ ಇಲ್ಲ ಅಂತ ಮತ್ತೊಂದು ಪ್ರತಿದೂರು ದಾಖಲು ಮಾಡಿದ್ದಾರೆ. ಈಕೆಗೆ ಒಬ್ರಲ್ಲ ಇಬ್ರಲ್ಲ ನಾಲ್ಕು ಜನ ಗಂಡಂದ್ರು ಬೇಕಂತೆ, ತನ್ನ ದುಡ್ಡಲ್ಲೇ ಮೋಜು ಮಸ್ತಿ ಮಾಡ್ತಿದ್ದಾಳೆ ಹುಡುಗರ ಜೊತೆಗೆ ಅಂತ ಆರೋಪ ಮಾಡಿ ದೂರು ದಾಖಲು ಮಾಡಿದ್ದಾರೆ ಮಂಜುನಾಥ್.
ಮಾತ್ರ ಇಲ್ಲಿ ಮದುವೆ ಮಾಡಕ್ಕಾಗುತ್ತೆ. ಅದಕ್ಕೆ ಕರ್ಕೊಂಡು ಹೋಗ್ತಾರೆ, ಕಲಿಯೋಕೆ ಮದುವೆ ಅಂತ ಕರ್ಕೊಂಡು ಹೋಗ್ತಾರೆ. ಮದುವೆಗಾದ ಆಡಳಿತಾಧಿಕಾರಿಗಳು ಜೈರಾಮ್ ಸರ್ ಇರ್ತಾರೆ, ಅವ್ರು ಹೇಳ್ತಾರೆ ದಾಖಲೆಗಳು ಕೊಟ್ರೆ ಮಾತ್ರ ಇಲ್ಲಿ ಮದುವೆ ಮಾಡಕ್ಕಾಗುತ್ತೆ, ದಾಖಲೆಗಳು ಕೊಳ್ಳಿಲ್ಲ ಅಂದ್ರೆ ಯಾವುದೇ ರೀತಿಯಾದ ಅಧಿಕೃತ ಅನಧಿಕೃತ ಅಂತ ಆಗುತ್ತೆ, ಅನಧಿಕೃತ ಅಂತ ಆಗುತ್ತೆ ಹೊತ್ತು ಅಧಿಕೃತವಾಗಿ ನೀವು ಮದುವೆ ಆಗಕ್ಕಾಗಲ್ಲ. ಯಾಕೆ ನಮ್ಮ ದೇವಸ್ಥಾನದಲ್ಲಿ ಅದರದೇ ಆದಂತ ಒಂದು ಏನು ಕ್ರಮಗಳಿದೆ, ಅದನ್ನ ಅನುಸರಿಸಬೇಕು ಅಂತ ಹೇಳಿದಾಗ ಏನಾಗುತ್ತೆ, ತಂದೆ ತಾಯಿಗಳಾಗಿರ್ಬೋದು ಇವರಾಗಿರ್ಬೋದು ದಾಖಲೆಗಳು ಕೊಡಕ್ಕೆ ನಿರಾಕರಣೆ ಮಾಡ್ತಾರೆ. ಯಾಕೆ ದಾಖಲೆಗಳು ನಿರಾಕರಣೆ ಮಾಡ್ತಾರೆ ಅಂದ್ರೆ ಎರಡು ಮದುವೆ ಆಗಿದೆ, ಇನ್ನೆಲ್ಲಿ ಮೂರನೇದು ಗೊತ್ತಾಗೋಗುತ್ತೆ ಅಂತ ನಿರಾಕರಣೆ ಮಾಡ್ತಾರೆ. ಆನಂತರ ಏನಾಗಿದೆ, ರಿಜಿಸ್ಟರ್ ಆಫೀಸ್ ಚಿಕ್ಕಬಳ್ಳಾಪುರದಲ್ಲೂ ನಾನು ಅಪ್ಲಿಕೇಶನ್ ತಗೊಂಡ್ಬರ್ತೀನಿ, ಮತ್ತೆ ವಿಲ್ಸನ್ ಗಾರ್ಡನ್ ಅಪ್ಲಿಕೇಶನ್ ತಗೊಂಡ್ಬರ್ತೀನಿ. ಆಗ ಡೇಟ್ ಆಫ್ ಬರ್ತ್ ಕೇಳ್ತಾರೆ, ಆನಂತರ ಆಧಾರ್ ಕಾರ್ಡ್ಸ್ ಕೇಳ್ತಾರೆ. ಅದನ್ನ ಯಾಕೆ ಅವರು ಕೊಡ್ಲಿಲ್ಲ ಅಂದ್ರೆ ಆಲ್ರೆಡಿ ಎರಡು ಮದುವೆ ಆಗಿದೆ, ಅದು ಮರೆ ಮಾಚಿದ್ರೆ ಎಲ್ಲಿ ಗೊತ್ತಾಗೋಗುತ್ತೆ. ಯಾಕಂದ್ರೆ ಆಸ್ ಪರ್ ಗೌರ್ಮೆಂಟ್ ಲಾ ಪ್ರಕಾರ ಅವ್ರ ದಾಖಲಾತಿಗಳು ಫಸ್ಟ್ನೇ ಡೈವರ್ಸ್ ಆಗಿರ್ಬೋದು, ಎರಡನೇ ಡೈವರ್ಸ್ ಆಗಿರ್ಬೋದು, ಏನಕ್ಕಾಗಿದೆ ಕಾರಣ ಎಲ್ಲ ಗೊತ್ತಾಗೋಗುತ್ತೆ ಅಂತ ಹೇಳಿ ಅವ್ರ ದಾಖಲೆಗಳು ಕೊಡ್ಲಿಲ್ಲ. ಇದೆಲ್ಲ ನನಗೆ ಯಾವಾಗ ಗೊತ್ತಾಗೋಯ್ತು ಅಂತ ಹೇಳಿದ ತಕ್ಷಣ ಆನಂತರ ಈ ಹುಡುಗಿಗೆ ಯಾಕಂದ್ರೆ ಒಂದು ಸಂಬಂಧ ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ರೆಡಿ ಈಗ ಏನಾಗಿದೆ ಆ ಮೆಸೇಜಸ್ ಎಲ್ಲ ರಿಕವರಿ ಆದ್ರೆ ಇನ್ನೊಂದು ಮುಂಪರು ಪರೀಕ್ಷೆ ಎಲ್ಲ ಮಾಡಿದ್ರೆ, ಯಾಕಂದ್ರೆ ಈಗ ನೋಡಿ ಉಗ್ರಗಾಮಿಗಳೆಲ್ಲ ದೇಶದ ಹೊರಗಡೆ ಕೆಲಸ ಮಾಡ್ತಾ ಇರ್ತಾರೆ. ಇದೇನಾಗಿದೆ ನಮ್ಮಲ್ಲೇ ಈಗ ಉಗ್ರಗಾಮಿಗಳಾಗಿ ಬೆಳಿಬೇಕಾದ್ರೆ ಆದ್ರೆ ಇನ್ನೂ ಇನ್ನೂ ಏನೋ ಕ್ರೈಮ್ ಚಟುವಟಿಕೆ ಆಗ್ಬೇಕಾದ್ರೆ ನಾನು ಹೇಳ್ತೀನಿ ಎಲ್ಲಾ ಹೆಣ್ಣು ಒಂದೇ ತರ ಇರಲ್ಲ. ಆದ್ರೆ ಈ ತರ ಕೆಲವೊಂದು ಹೆಣ್ಣುಗಳಿಂದ ಏನಾಗಿದೆ ಹೆಣ್ಣು ಕುಲಕ್ಕೆ ಅವಮಾನ ಆಗ್ತದೆ. ಹಾಗೂ ಇಂಥ ಘಟನೆಗಳು ಮುಂದೆ ಬರುವಾಗ ಯಾವ್ದೇ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಪ್ರತಿಷ್ಠೆಯಾಗಿ ತೆಗೆದುಕೊಂಡಂಗೆ ಕಾಣಿಸುತ್ತೆ, ಗಂಡ ಹೆಂಡತಿ ದೂರು ಪ್ರತಿ ದೂರು ದಾಖಲು ಮಾಡ್ತಿದ್ದಾರೆ ಅಂದ್ರೆ ವಾಸ್ತವ ಏನು? ಪೊಲೀಸರ ತನಿಖೆ ಆಗ್ತಾ ಇದೆಯಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಟ್ಲೀಸ್ಟ್ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕಲ್ಲ.
ಖಂಡಿತವಾಗ್ಲೂ ಶ್ರುತಿ, ಅಂದ್ರೆ ಈಗ ನೀವ್ ಹೇಳ್ದಂಗೆ ಅವ್ರಿಬ್ರು ಕೂಡ ಒಬ್ರ ಮೇಲೊಬ್ರು ಆರೋಪ ಮಾಡ್ತಿರೋದಂತೂ ಹೌದು. ಯಾಕಂದ್ರೆ ಈತ ಕೂಡ ಮಂಜುನಾಥ್ ಕೂಡ ಈಗಾಗ್ಲೇ ಏನು ಜೈಲು ವಾಸ ಕೂಡ ಅನುಭವಿಸ್ ಬಂದಿದ್ದಾನೆ. ಯಾಕಂದ್ರೆ ಈತ ಆಕೆ ಕೂಡ ಒಂದ್ ರೀತಿ ಮೇಘಶ್ರೀ ಆರೋಪವನ್ನ ಮಾಡಿದ್ಲು, ಈತ ಲೈಂಗಿಕ ಕ್ರಿಯೆಯಲ್ಲೂ ಕೂಡ ಸಾಕಷ್ಟು ನನಗೆ ತೊಂದರೆನ ಕೊಡ್ತಾನೆ, ಕೆಲವೊಂದು ವಿಡಿಯೋಸ್ ಗಳನ್ನ ನೋಡಿ ಆ ರೀತಿಯಾಗಿ ನನ್ನ ಜೊತೆ ಲೈಂಗಿಕ ಸಂಪರ್ಕ ಮಾಡಿ ನೀನು ಅಂತ ಕೂಡ ಹೇಳ್ತಾನೆ ಅನ್ನೋ ಒಂದು ಆರೋಪ ಕೂಡ ಮಾಡಿ ಅದ್ರ ವಿರುದ್ಧ ಏನೋ ಎಫ್ I R ಕೂಡ ದಾಖಲು ಮಾಡಿಸಿದ್ರು. ಆ ನಂತರ ಆ ವಿಚಾರಕ್ಕೆ ಆತ ಜೈಲಿಗೆ ಕೂಡ ಹೋಗಿ ಬಂದಿದ್ದ. ಈಗಾಗ್ಲೇ ಆತನಿಗೂ ಕೂಡ ಬೇಲ್ ಸ್ಯಾಂಕ್ಷನ್ ಆಗಿರೋದ್ರಿಂದಾಗಿ ಈಗ ಮತ್ತೆ ಆತ ಮಾಧ್ಯಮದ ಕೂಡ ಮುಂದೆ ಕೂಡ ಬಂದು ಈಗ ಆಕೆ ಮಾಡಿರುವಂತ ಕೆಲವೊಂದು ಮೋಸದ ವಿಚಾರವಾಗಿ ಕೂಡ ಕೆಲವೊಂದು ಆರೋಪವನ್ನು ಕೂಡ ಮಾಡಿದ್ದಾನೆ. ಸಾಕಷ್ಟು ಮೂವತ್ತು ಲಕ್ಷಷ್ಟು ಹಣ ಮತ್ತೆ ಐವತ್ತು ಗ್ರಾಮ್ನಷ್ಟು ಚಿನ್ನಾಭರಣ, ಐಫೋನ್, ಐಪ್ಯಾಡ್ ಹೀಗೆ ಇದೆಲ್ಲವನ್ನು ಕೂಡ ನನ್ನಿಂದನೂ ಕೂಡ ಪಡ್ಕೊಂಡಿದ್ದಾಳೆ. ಪಡ್ಕೊಂಡು ಈ ಒಂದು ಏನು ಸಾಕಷ್ಟು ಮೋಸ ಮಾಡಿದ್ದಾಳೆ. ಈ ಹಿಂದನೂ ಕೂಡ ಮೂರ್ನಾಲ್ಕು ಏನು ಎರಡು ಮೂರು ಮದುವೆ ಕೂಡ ಆಕೆ ಆಗಿದ್ದಾಳೆ. ನನ್ಗೂ ಕೂಡ ಮದುವೆ ಆಗ್ತೀನಿ ಅಂತ ಹೇಳಿ ಕೇವಲ ಹಾರವನ್ನ ಬದಲಾಯಿಸಿ ಅಲ್ಲೂ ಕೂಡ ನನಗೆ ಮೋಸ ಮಾಡಿದ್ದಾಳೆ. ಇನ್ನು ಸಾಕಷ್ಟು ಜನರು ಕೂಡ ಇದೇ ರೀತಿಯಾಗಿ ಮೋಸ ಮಾಡ್ತಾ ಹೋಗಿದ್ದಾಳೆ. ಸಾಕಷ್ಟು ವಿಚಾರಗಳನ್ನ ಕೂಡ ಇಟ್ಕೊಂಡು ಈಗಾಗ್ಲೇ ಆರೋಪವನ್ನ ಮಾಡಿರುವಂತದ್ದು. ಈ ಕೂಡ ಈಗಾಗ್ಲೇ ನಾನು ಕಾನೂನಾತ್ಮಕವಾಗಿ ನಾನು ಕೂಡ ಹೋರಾಟವನ್ನ ಮಾಡ್ತೀನಿ. ಹೋರಾಟ ಮಾಡಿ ಅದ್ರ ವಿರುದ್ಧವಾಗಿ ನಾನು ಕೂಡ ತನಿಖೆ ಆಗ್ಬೇಕು, ಆ ತನಿಖೆ ಆದ ನಂತರ ಆಕೆ ಕೂಡ ಶಿಕ್ಷೆ ಆಗ್ಬೇಕು ಅನ್ನೋ ಮಾತನ್ನು ಕೂಡ ಸದ್ಯ ಆತ ಹೇಳುವಂತದ್ದು. ಸದ್ಯ ಮೇಘಶ್ರೀ ಮಾಡಿರುವಂತಹ ಆರೋಪಕ್ಕೆ ಎಲ್ಲದಕ್ಕೂ ಕೂಡ ಈತ ಕೂಡ ಆಗ್ಲೇ ತಿರುಗು ಬಿದ್ದಿದ್ದಾನೆ ಅಂತಾನೆ ಹೇಳ್ಬೋದು ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಿಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ವಿಶೇಷ ಆಫರ್ಗಳನ್ನು ತಂದಿದ್ದೀವಿ.
ಚಿನ್ನದ ಆಭರಣದ ಮೇಕಿಂಗ್ ಚಾರ್ಜಸ್ ಮೇಲೆ ಇಪ್ಪತ್ತೈದು.